ಹಾಯ್ ಗಾಯ್ಸ್, ನಿಮಗೆಲ್ಲ ನೆನಪಿರ್ಬೋದು, ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ನನಗೆ ಕೃಷಿ ಸಿರಿಯಲ್ಲಿ ಒಂದು ಪ್ರೋಗ್ರಾಮ್ ಇತ್ತಂತೇಳಿ. ಮತ್ತು ನನಗೆ ಅಲ್ಲಿ ಒಂದು ಯಕ್ಷಗಾನದ ಚಿಕ್ಕ ಪಾರ್ಟ್ ಸಿಕ್ಕಿತ್ತು, ಮತ್ತು ಅದನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೇನೆ. ಮತ್ತು ಅದರ ಜೊತೆ ಕಾಸ್ಟ್ಯೂಮ್ ಹೇಗೆ ಹಾಕ್ತಾರೆ ಮತ್ತು ಮೇಕಪ್ ಹಾಕ್ತಾರೆ ಅದನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೇನೆ.
ತಾನಿ ತಂದನ ತಂದನ ತಾನಿ ತಂದನ ತಂದನಾನ ತಾನಿ ತಂದನ ತಂದನಾನ ತಾನಿ ತಂದನ ತಂದನಾನ ತಾನಿ ತಂದನ ತಂದನಾನ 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 ತಂದನಾನ. ಆಕಾಶದಂಚಿನ ಸಿರಿಲೋಕದೊಡೆಯೇನು ಲೋಕೇಶ ಶ್ರೀ ಹರಿ ಕೊರಳಾಗೆ, ಲೋಕೇಶ ಶ್ರೀ ಹರಿ ಕೊರಳಾಗೆ ಧರಿಸಿದ ಲೋಕೈಕ ಸೊಬಗಿನ ಮಂದಾರ, ಲೋಕೈಕ ಸೊಬಗಿನ ಮಂದಾರ, ಲೋಕೈಕ ಸೊಬಗಿನ ಮಂದಾರ. ತಾನಿ ತಂದಾನ ತಂದನಾನ ತಾನಿ ತಂದಾನ ತಂದನಾನ ತಾನಿ ತಂದಾನ ತಂದನಾನ ತಾನಿ ತಂದಾನ ತಂದನಾನ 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 ತಂದನಾನ. ಬೆಳ್ಳಿಯ ಬೆಟ್ಟದ ಕೋಡುಗೆಲ್ಲಿನ ಮೇಗೆ, ಬೆಳ್ಳಿಯ ಬೆಟ್ಟದ ಕೋಡುಗೆಲ್ಲಿನ ಮೇಗೆ, ಕುಳ್ಳಿಗ ಪರಶಿವ ಜಟೆಯಾಗೆ, ಕುಳ್ಳಿಗ ಪರಶಿವ ಜಟೆಯಾಗೆ ಧರಿಸಿದ ಬೆಳ್ಳಿಯ ಬೆಳಕಿನ ಚಂದ್ರಮ, ಬೆಳ್ಳಿಯ ಬೆಳಕಿನ ಚಂದ್ರಮ, ಧರಿಸಿದ ಬೆಳ್ಳಿಯ ಧರಿಸಿದ ಬೆಳ್ಳಿಯ ಧರಿಸಿದ ಬೆಳ್ಳಿಯ ಬೆಳಕಿನ ಚಂದ್ರಮ, ಬೆಳಕಿನ ಚಂದ್ರಮ, ಬೆಳಕಿನ ಚಂದ್ರಮ. ತಾನಿ ತಂದಾನ ತಂದನಾನ ತಾನಿ ತಂದಾನ.
ಈ ಫೋಟೋ ನನ್ನ ವೇಷ ಎಲ್ಲ ಹಾಕಿ ಆದಮೇಲೆಲ್ಲ ತೆಗೆದದ್ದು. ಮತ್ತು ಕಿರೀಟೊಟ್ಟಿಗೆ ತೆಗಿಲಿಕ್ಕಾಗಲಿಲ್ಲ, ಯಾಕಂದರೆ ಅವರು ಹೇಳಿದ್ದು ಎಲ್ಲರಿಗೆ ಫಸ್ಟ್ ಕಾಸ್ಟ್ಯೂಮ್ ಎಲ್ಲ ಹಾಕ್ತಾರೆ, ಅದಾದಮೇಲೆ ಎಲ್ಲರಿಗೆ ಒಟ್ಟಿಗೆ ಕಿರೀಟ ಹಾಕ್ತಾರೆ ಅಂತೇಳಿ.
ಗೋವಿಂದ ನಂದ ಮುಕುಂದ ಪಾಹಿ ದೇವಾ.
ಎಲ್ಲ ಗರುಡ, ನಿಲ್ಲಲ್ಲಿ ನಿಲ್ಲಲ್ಲಿ, ನಿನ್ನನ್ನು ಬೇಡುವವರು ಕೇಳುವವರು ಯಾರೂ ಇಲ್ಲ ಎಂದು ಭಾವಿಸಿದೆಯಾ? ಇದೇ ಸಕಲ ವ್ಯಾಳ ಸಂತತಿಯೇ ನಿನ್ನ ಎದುರಿಸುವುದಕ್ಕೆ ಸಿದ್ಧವಾಗಿ ನಿಂತಿದೆ. ನಿನ್ನ ಕೊನೆಯ ಕಾಲ ಸಮೀಪಿಸಿತು, ಬಾ ಮುಂದೆ. ಕೃಷಿ ಸಿರಿ ಅವರಿಗೆ ಹಾಗೂ ನನ್ನ ಗುರು ರಕ್ಷಿತ್ ಸರಿಗೆ ನನಗೆ ಚಾನ್ಸ್ ಕೊಟ್ಟದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ನನ್ನ ಚಾನಲನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿರ್ಬೇಕಂತೇಳಿ ಭಾವಿಸ್ತೇನೆ.